ಹಾಯ್, ಹಲೋ, Jai Hind ಎಲ್ಲ ನನ್ನ ಅಗ್ನಿವೀರ್ ಟೈಗರ್ಸ್ಗೆ. ಯಾರೆಲ್ಲ ಇಂಡಿಯನ್ ಆರ್ಮಿ ಅಗ್ನಿವೀರ್ ಎಕ್ಸಾಮ್ಗೆ ತಯಾರಿಯನ್ನು ಮಾಡ್ತಾ ಇದ್ರಲ್ಲ, ಸೊ ನಿಮ್ಗೆ ಒಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ನಾನು ಆಲ್ಮೋಸ್ಟ್ ಅಲ್ಲಿ ಇದರ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇನ್ನಷ್ಟು ಜನಕ್ಕೆ ಡೌಟ್ ಇದೆ. ಆಲ್ಮೋಸ್ಟ್ ಎಲ್ಲ ನಾನು ಪ್ರತಿಯೊಬ್ಬ ಇಂಡಿಯನ್ ಆರ್ಮಿ ತಯಾರಿಯನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಸ್ಟೂಡೆಂಟ್ಸ್ಗಳಿಗೆ ಸೊ ನಾನು ಈ ಮಾಹಿತಿಗಳನ್ನು ಕೊಡಬೇಕಾಗಿತ್ತು. ಸೊ ಕೊಡ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಯಾರೆಲ್ಲ ಇಂಡಿಯನ್ ಆರ್ಮಿಗೆ ಅರ್ಜಿಗಳನ್ನ ಇದರಲ್ಲಿ GD ಬಂತು, ಟೆಕ್ನಿಕಲ್ ಆಯಿತು, ಟ್ರೇಡ್ಸ್ಮನ್ ಆಯಿತು, ನರ್ಸಿಂಗ್ ಅಸಿಸ್ಟೆಂಟ್ ಆಯಿತು, ಕ್ಲರ್ಕ್ ಆಯಿತು, ಅದೇ ಥರನಾಗಿ ಮಹಿಳೆಯರಿಗೆ ವುಮನ್ ಮಿಲಿಟರಿ ಪೊಲೀಸ್ WMPಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದಿಲ್ಲ, ನಿಮ್ಮ ಎಕ್ಸಾಮ್ ಡೇಟ್ ಕೂಡ ಆಫಿಷಿಯಲ್ ವೆಬ್ಸೈಟ್ ಮುಖಾಂತರ ಜಾಯಿನ್ ಇಂಡಿಯನ್ ಆರ್ಮಿದಲ್ಲಿ ಮಾಹಿತಿಯನ್ನು ನಿಮ್ಮ ನೋಟಿಸನ್ನು ಬಿಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಯಾರಾದರೂ ಚೆಕ್ ಮಾಡ್ಕೊಂಡಿರ್ಲಿಲ್ಲಪ್ಪ ಅಂತಂದ್ರೂ ಕೂಡ ಹೋಗಿ ಚೆಕ್ಕನ್ನು ಮಾಡ್ಕೊಳ್ಬೋದು. ಆ ಡೌಟ್ಸನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಆದರೂ ಕೂಡ ಇನ್ನಷ್ಟು ಜನಕ್ಕೆ ಡೌಟ್ ಇದೆ. ಆ ಡೌಟನ್ನು ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತಾ ಹೋಗ್ತೇನೆ. ಸೊ ಯಾರೆಲ್ಲ ಇಂಡಿಯನ್ ಆರ್ಮಿಗೆ ಅರ್ಜಿಗಳನ್ನ ಸಲ್ಲಿಸಿದಿರಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದಿರಿ, ಓಕೆ, GD ಮತ್ತು ಟ್ರೇಡ್ಮನ್ ಇದ್ದರೆ GD tradesman ಅಂತ ಕಮೆಂಟ್ಗಳಲ್ಲಿ ಕೆಳಗಡೆ ಕಾಣ್ತಿರ್ತಕ್ಕಂಥ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕ್ರಿ. ಅದೇ ಥರನಾಗಿದ್ದರೆ ನರ್ಸಿಂಗ್ ಅಸಿಸ್ಟೆಂಟ್ ಇದ್ದರೆ ನರ್ಸಿಂಗ್ ಅಸಿಸ್ಟೆಂಟು, ಕ್ಲರ್ಕ್ ಇದ್ದರೆ ಕ್ಲರ್ಕು, ಟೆಕ್ನಿಕಲ್ ಇದ್ದರೆ ಟೆಕ್ನಿಕಲ್ಲು, ಅದೇ ಥರನಾಗಿ ಮಹಿಳೆಯರಿಗೆ WMP ಹಾಕಿದ್ರಿಪ್ಪ ಅಂದರೆ WMP ಅಂತ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಹಾಕ್ರಿ. ನಮ್ಮ ಕರ್ನಾಟಕದಲ್ಲೇ ಅಗ್ನಿವೀರಿಗೆ, ಇಂಡಿಯನ್ ಆರ್ಮಿ ಅಗ್ನಿವೀರಿಗೆ ಎಷ್ಟು ಜನ ಹೋಗೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಕಮೆಂಟ್ ಮುಖಾಂತರನೇ ತಿಳಿದುಕೊಳ್ಬೋದು. ಓಕೆ ತಾನೇ? ಇವತ್ತು ಸಂಡೇ ಇದೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಫ್ರೀ ಆಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನನ್ನ ಏನಪ್ಪ ಅಂದರೆ ಇದರಲ್ಲಿ ಒಂದಿಷ್ಟು ಜನಕ್ಕೆ ಡೌಟ್ ಏನಿದೆಯಪ್ಪ ಅಂದರೆ, ಸರ್ ನಾನು ಎರಡು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀನಿ, ಸರ್ ನಾನೀಗ ಸೈನ್ಸ್ ಸ್ಟೂಡೆಂಟ್ ಇದ್ದೀನಿ, ನಾನು GDನೂ ಹಾಕಿದ್ದೀನಿ, ಟೆಕ್ನಿಕಲ್ಲು ಕೂಡ ಹಾಕಿದ್ದೀನಿ, ಎರಡು ಎಕ್ಸಾಮು ಒಮ್ಮಿಗೆ ನಡೀತದ ಅಥವಾ ಬೇರೆ ಬೇರೆ ನಡೀತದ ಅಂತ ಹೇಳಿ. ಈಗಾಗಲೇ ಎಕ್ಸಾಮ್ ಶೆಡ್ಯೂಲ್ ಕೂಡ ಬಿಟ್ಟಿದ್ದಾರೆ ನಿಮಗೆ. ಅಂದರೆ GD ಎಷ್ಟನೇ ತಾರೀಕಿನಿಂದ ಎಷ್ಟನೇ ತಾರೀಕಿನವರೆಗೆ ನಡೀತದ, ಟೆಕ್ನಿಕಲ್ ಎಷ್ಟನೇ ತಾರೀಕಿನಿಂದ ಎಷ್ಟನೇ ತಾರೀಕಿನವರೆಗೆ ನಡೀತದ ಅಂತ ಹೇಳಿ. ಸೊ ಎಕ್ಸಾಮ್ ಶೆಡ್ಯೂಲ್ ಏನು ಬಿಟ್ಟಿದಲ್ಲ ಅದೇ ಥರನಾಗಿ ನೀನು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಶೆಡ್ಯೂಲ್ನಲ್ಲಿ ಏನು ಕೊಟ್ಟಿರಲಿಲ್ಲಪ್ಪ ಅಂತಂದರೆ ಸೊ ನಿಂದು ಒಂದೇ ದಿನದಲ್ಲಿ ಎಕ್ಸಾಮನ್ನು ನಡೆಸುವಂಥ ಚಾನ್ಸಸ್ ಇತ್ತು. ಈಗ ಸರ್ ನಾನು ಮಂಗಳೂರಿಗೆ ಎಕ್ಸಾಮ್ ಸೆಂಟರ್ ಬಂತಂತ ತಿಳ್ಕೊಳ್ಳಿ, ಸರ್ ನಾನು GD ಎಕ್ಸಾಮನ್ನು ಬರೆದ್ಬಿಟ್ಟು ಟೆಕ್ನಿಕಲ್ ಮತ್ತೆ ಒಂದು 5-6 ದಿನ ಆದಮೇಲೆ ಎಕ್ಸಾಮ್ ಇದೆ, ಮತ್ತೆ ನಾನು ಅವಾಗೂ ಹೋಗಬೇಕಾ? ಎಸ್, ಅವಾಗೂ ಕೂಡ ಎಕ್ಸಾಮ್ಗೆ ಹೋಗಲೇಬೇಕಾಗುತ್ತೆ. ಸೊ ಒಂದು ಏನೋ ಒಂಥರದ ನೋಡಿದರೆ ಕಷ್ಟನೇ, ಬಟ್ ಇಂಥ ಅಪಾರ್ಚುನಿಟಿ ಸಿಕ್ಕಿದ್ದೇ ಬಹಳ ಒಳ್ಳೆಯದು ನಿಮಗೆ. ನೀವು ಜರ್ನಿ ಮಾಡೋಕ್ಕೆ ಮತ್ತು ಅಲ್ಲಿ ಸ್ಟೇ ಮಾಡೋಕ್ಕೆ ಕಷ್ಟ ಆಗುತ್ತಂತ ನೀವು ಅನ್ಕೊಳ್ತಾ ಇದ್ದೀರಾ. ಸೊ ಎರಡು ಜಾಬಿಗೆ ಅಪ್ಲಿಕೇಶನನ್ನು ಹಾಕಿ ಎರಡು ಜಾಬಿಗೆ ಟ್ರೈ ಮಾಡೋಕ್ಕೆ ನಿಮ್ಗೊಂದು ಬೆಸ್ಟ್ ಅಪಾರ್ಚುನಿಟಿಯನ್ನು ಕೊಟ್ಟಿದ್ದಾರಪ್ಪ ಅಂದರೆ ನೀವು ಇದನ್ನು ಯೂಸನ್ನು ಮಾಡ್ಕೊಳ್ಬೇಕು. ಓಕೆ ತಾನೇ? ಇದೊಂದು ಮಾಹಿತಿ ಆಯಿತು. ನೆಕ್ಸ್ಟ್ ಅದೇ ಥರನಾಗಿ ಸರ್ ಇದಕ್ಕೆ ಫಿಸಿಕಲ್ ಎರಡಕ್ಕೂ ಕೂಡ ಒಮ್ಮೆ ಕಂಡಕ್ಟ್ ಮಾಡ್ತಾರಾ? ಪ್ರತಿಯೊಬ್ಬರದ್ದು ಕ್ವಶನ್ ಮಾರ್ಕ್ ಇದು ಒಂದೇ.
ಓಕೆ ತಾನೇ ಸರ್? ಇದಕ್ಕೆ ಫಿಸಿಕಲ್ ಎರಡೂ ಕೂಡಿ ಒಮ್ಮೆ ಕಂಡಕ್ಟ್ ಮಾಡ್ತಾರೆ. ಸರ್, ನಾನು GDನೂ ಪಾಸ್ ಆದ್ನಿ, ಟೆಕ್ನಿಕಲ್ಲು ಪಾಸ್ ಆದ್ನಿ, ಎರಡಕ್ಕೂ ಫಿಸಿಕಲ್ ಯಾವ ಥರ ಕಂಡಕ್ಟ್ ಮಾಡ್ತಾರೆ? ಇದೊಂದು ಡೌಟ್ ಇದೆ ತಾನೇ? ಇದ್ರದ್ದು ಕನ್ಫರ್ಮ್ ಆಗಿ ಇನ್ನೂ ಕೂಡ ಮಾಹಿತಿ ಬಂದಿಲ್ಲ. ಸೊ ನಾನು ಬಂದಿರತಕ್ಕಂಥ ಮಾಹಿತಿಯನ್ನು ಮಾತ್ರ ನಿಮ್ಮ ಮುಂದೆ ನೀಡೋಕೆ ಟ್ರೈ ಮಾಡ್ತೀನಿ. ಸೊ ಇನ್ನು ಉಳಿದಿರ್ತಕ್ಕಂಥ ಯಾವುದೇ ಮಾಹಿತಿನೂ ಕೂಡ ಕೊಡೋಕೆ ಟ್ರೈ ಮಾಡಿಲ್ಲ. ಸೊ ನಮ್ಮ ದೇಶ ಕಾಯ್ತಿರ್ತಕ್ಕಂಥ ನೀವೆಲ್ಲ ಯಂಗ್ ಸೋಲ್ಜರ್ ಇದ್ದೀರಪ್ಪ ಅಂದರೆ, ಸೊ ನಾನು ಎನಿ ಟೈಮ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ನಿಮ್ಗೆ ಪ್ರಯತ್ನ ಮಾಡಿ ಕಿಶಿಂದ ಸೊ ಸಹಾಯವನ್ನು ಮಾಡ್ತೀನಿ, ಹೆಲ್ಪ್ಫುಲ್ಲನ್ನು ಮಾಡ್ತೀನಿ. ನಾನು ನನ್ನಂತೇಳಿ ಎಷ್ಟು ನಾಲೆಜ್ ಇದೆಯಲ್ಲ ಅಷ್ಟು ನಾಲೆಜ ನಿಮ್ಮ ಹತ್ರ ಕೊಡೋಕೆ ಟ್ರೈ ಕೂಡ ಮಾಡ್ತಾನೆ ಇರ್ತೀನಿ. ಓಕೆ, ಫಿಸಿಕಲ್ ಅದು ಇನ್ನೂ ಕೂಡ ಕನ್ಫರ್ಮೇಷನ್ ಆಗಿಲ್ಲ. ಯಾಕಂದರೆ GD ಮತ್ತು ಟ್ರೇಡ್ಮನ್ದು ಬೇರೆ ಬೇರೆ ಫಿಸಿಕಲಿಗೆ ಹಾಲ್ ಟಿಕೆಟ್ ಬರ್ತದ ಅಥವಾ ಒಂದೇ ಫಿಸಿಕಲ್ನಲ್ಲಿ ಎರಡೂ ಕೂಡ ಕ್ವಾಲಿಫೈ ಮಾಡ್ತಾರೆ ಅಂತ ತಕ್ಷಣ ಇದೊಂದು ಡೌಟ್ನಲ್ಲಿದೆ. ಸೊ ಅದು ಕೂಡ ಇನ್ಫಾರ್ಮೇಷನ್ ಬಂದಿಲ್ಲ. ಇನ್ನೊಂದು ಡೌಟ್ ಏನಪ್ಪ ಅಂದರೆ, ಸರ್ ಇದಕ್ಕೆ ಎಕ್ಸಾಮ್ನಲ್ಲಿ ನೆಗೆಟಿವ್ ಇದೆಯಾ ಇಲ್ಲೋ ಇದೊಂದು ಕನ್ಫರ್ಮ್ ಮಾಡಿಬಿಡಿ ಸರ್ ಅಂತ ಕೇಳ್ತಾ ಇದ್ದೀನಿ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಯಾವುದೇ ಒಂದು ಈಗ ನೋಟಿಫಿಕೇಶನ್ ಮಾಡಿರ್ತಾರಂದರೆ ಅದರಲ್ಲಿ ಕನ್ಫರ್ಮ್ ಆಗಿ ಕೊಟ್ಟಿರ್ತಾರೆ, ಈ ಎಕ್ಸಾಮಿಗೆ ನೆಗೆಟಿವ್ ಇರ್ತದೆ ಅಥವಾ ಇಲ್ಲ, ಇಷ್ಟಿಂತ್ರ 0.25 ಈ ಥರ ನೆಗೆಟಿವ್ ಇರ್ತದೆ ಅಂತ ಎಕ್ಷನ್ ಕೊಡ್ತಾರೆ. ಸೊ ಇದರಲ್ಲಿ ಏನೂ ಕೂಡ ನೋಟಿಫಿಕೇಶನ್ದಲ್ಲಿ ಮಾಹಿತಿ ಕೂಡ ಕೊಟ್ಟಿಲ್ಲ. ಮಾಹಿತಿ ಕೊಟ್ಟಿಲ್ಲ ಅಂತಂದರೆ ನಾನು ನಿಮ್ಗೆ ಫೇಕ್ ಇನ್ಫಾರ್ಮೇಷನನ್ನು ಕೊಟ್ಟರೆ ಸರಿ ಇರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ಎಕ್ಸಾಮ್ನಲ್ಲಿ ಯಾವ ಥರ ಕ್ವಶನ್ ಪೇಪರ್ ಬರುತ್ತೋ, ಸೊ ಡಿಪೆಂಡ್ ಅಪಾನು ನಿಮ್ಗೆ OMR ಅಂದರೆ ನಿಮ್ಗೆ ಕಂಪ್ಯೂಟರ್ ಬೇಸ್ಡ್ ಐತೆ, ಅದು CBT ಮುಖಾಂತರ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇದೆ, ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹೇಳಿ ಇಂಡಿಯನ್ ಆರ್ಮಿ ಅಂತ. ಸೊ ನಿಮ್ಮದು ಬಂದ್ಬಿಟ್ಟು ಆ ಎಕ್ಸಾಮ್ನಲ್ಲಿ ಹೋದಾಗ ಅಕಸ್ಮಾತ್ ಹಾಲ್ ಟಿಕೆಟ್ನಲ್ಲಿ ಮುಂಚಿತ ನಿಮ್ದು ಹಾಲ್ ಟಿಕೆಟ್ ಬಿಟ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗುತ್ತಾ. ಗೊತ್ತಾದ ತಕ್ಷಣ 16ನೇ ತಾರೀಕಿಗೆ, ಜೂನ್ 16ನೇ ತಾರೀಕಿಗೆ ಕನ್ಫರ್ಮ್ ಆಗಿ ನಿಮ್ಗೆ ಮಾಹಿತಿ ಬರಬಹುದು, ಇದಕ್ಕೆ ನೆಗೆಟಿವ್ ಇದೆಯಾ ಅಥವಾ ಇಲ್ಲ. ಸೊ ನೆಗೆಟಿವ್ ಇದ್ದರೆ ಯಾವ ಥರ ನೀವು ಎಕ್ಸಾಮ್ ಫೇಸ್ ಮಾಡಬೇಕು, ನೆಗೆಟಿವ್ ಇರಲಿಲ್ಲ ಅಂದರೆ ಯಾವ ಥರ ಎಕ್ಸಾಮನ್ನು ಫೇಸ್ ಮಾಡಬೇಕು ಅನ್ನೋದು ಕೂಡ ನಾನು 16ನೇ ತಾರೀಕಿಗೆ ಪ್ರತಿಯೊಬ್ಬರಿಗೆ ಕನ್ಫರ್ಮೇಷನ್ ಆಗಿ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಆ ವಿಡಿಯೋ ಏನಾದರೂ ನೀವು ನೋಡ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಸೊ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗ್ತಾವೆ, ಆ ಹಾಲ್ ಟಿಕೆಟನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು, ಸೊ ಯಾವ ಥರ ಪಾಸ್ವರ್ಡ್ ಹಾಕಬೇಕು, ನೀವೇನಾದರೂ ಅಪ್ಲಿಕೇಶನ್ನ ಹಾಕಿರ್ತಕ್ಕಂಥ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಏನಾದರೂ ಮರ್ತಿದ್ರೆ ಸೊ ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು. ಪ್ಲೀಸ್ ನನ್ನ ರಿಕ್ವೆಸ್ಟು ನಾನು ಹೇಳ್ತಾ ಇದ್ದೀನಿ, ಹೋದ ಸರಿ ಆಗಿರ್ತಕ್ಕಂಥ ಪ್ರಾಬ್ಲಮ್ಗಳು ಏನಪ್ಪ ಅಂತಂದರೆ, ಅರ್ಜಿಯನ್ನು ಹಾಕುವಾಗ ಯೂಸರ್ ನೇಮ್ ಜಿಮೇಲ್ ಕೊಟ್ಟಿದ್ರಿ ತಾನೇ, ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡನ್ನು ಮರೆತುಬಿಟ್ಟು ಎಷ್ಟೋ ಜನ ಪಾಸ್ವರ್ಡ್ ಮರ್ತಿದ್ರ. ಮರೆತಾದ್ಮೇಲೆ ನಿಮ್ದು ಹಾಲ್ ಟಿಕೆಟ್ ಬಿಟ್ಟಿದ್ರು ಎಕ್ಸಾಮಿಗೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸಿಗೆ ನಿಮ್ಮ ಹಾಲ್ ಟಿಕೆಟನ್ನು ಬಿಟ್ಟಿದ್ರು. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಸಮಯದಲ್ಲಿ ಪಾಸ್ವರ್ಡು ಮತ್ತು ಯೂಸರ್ ನೇಮ್ ಕೇಳುತ್ತೆ, ಅದನ್ನು ಸಾಕಷ್ಟು ಜನ ಮರೆತು ಬಿಟ್ಟಿದ್ರಿ. ಫಾರ್ಗೆಟ್ ಹೊಡೆದು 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 ನಿಮ್ದು ಅಕೌಂಟೇ ಲಾಕ್ ಆಗಿಬಿಡುತ್ತೆ.
ಇಂಡಿಯನ್ ಆರ್ಮಿದಲ್ಲಿ ನೀವು ಏನು ಒಂದು ಸಾರಿ ರಿಜಿಸ್ಟ್ರೇಷನ್ ಮಾಡಿರ್ತಿರಲ್ಲ, ಸೊ ಅದು ಅಕೌಂಟ್ ಲಾಕ್ ಆಗುತ್ತೆ. ಅಕೌಂಟ್ ಲಾಕ್ ಆದ ತಕ್ಷಣ ಏನೂ ಮಾಡೋಕ್ಕಾಗಲ್ಲ. ನನಗೆ ಗೊತ್ತಿರ್ತಕ್ಕಂಥ ನಮ್ಮ ಸ್ಟೂಡೆಂಟ್ಗಳೇ ಕಾಲ್ ಮಾಡಿಬಿಟ್ಟು ಈ ಥರ ಸೊಲ್ಯೂಷನ್ನಿಗೆ ಏನೂ ಕೂಡ ಮಾಡೋಕ್ಕಾಗಲಿಲ್ಲ, ನಾನು ಕನ್ಫರ್ಮ್ ಆಗಿ ಅವರಿಗೆ ಯಾವ ARO ಇದೆಯಲ್ಲ ಆ ARO ಮುಖಾಂತರ ಹೋಗಿ ಅಲ್ಲಿ ಲಾಕ್ ತೆಗ್ಸ್ಕೊಂಡ್ಬಿಟ್ಟು ಹಾಲ್ ಟಿಕೆಟನ್ನು ತೆಗ್ಸ್ಕೊಂಡು ಬಂದಿರತಕ್ಕಂಥ ಜನಗಳು ಬಹಳ ಇದ್ದಾರೆ. ಸೊ ಆದ ಕಾರಣಕ್ಕೋಸ್ಕರ ಆ ತಪ್ಪುಗಳನ್ನು ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಗೊತ್ತಿಲ್ಲ, ಗೊತ್ತಿರುವ ಮಟ್ಟ ಆ ವಿಡಿಯೋನ ಹಾಕ್ತೀನಿ. ಸೊ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಸರ್ ಪಾಸ್ವರ್ಡ್ ಮರ್ತಿದ್ದೀರಾ ಅಂತಂದರೆ ಯಾವ ಥರ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋನ ಮಾಡಾಕ್ತೀನಿ. ಯಾರೂ ಕೂಡ ಆ ಥರ ಫಾರ್ಗೆಟನ್ನು ಮಾಡೋಕ್ಕೆ ಹೋಗಬೇಡ್ರಿ. ಅದೆಲ್ಲ ವಿಡಿಯೋಗಳನ್ನ ನೋಡ್ಕೊಳ್ಬೇಕು. ಸೊ ಫಾರ್ಗೆಟ್ ಯಾವ ಥರ, ಅಡ್ಮಿಟ್ ಕಾರ್ಡನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಸೊ ಇದ್ರ ಡಾಕ್ಯುಮೆಂಟ್ಗಳು ಏನೇನು ಹೋಗಬೇಕು, ಸೊ ಫಸ್ಟ್ನೇ ದಿನದ ಎಕ್ಸಾಮ್ ರಿವ್ಯೂ ಯಾವ ಥರ ನಡೀತಿದೆ, ಕ್ವಶನ್ಸ್ಗಳನ್ನ ಯಾವ ಥರ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಕು, ನೋಡ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಸೊ ಕರ್ನಾಟಕದಲ್ಲೇ ಫಸ್ಟ್ ಆಫ್ ಆಲ್ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರತಿಯೊಂದು ಮಾಹಿತಿಗಳನ್ನು ತಿಳಿದುಕೊಳ್ಬೇಕು, state government, central government, private job ಅಂದ್ಕೊಂಡಿದ್ರೆ ಕೆಳಗಡೆ ಕಾಣ್ತಿದೆ ನೋಡ್ಕೊಡ್ರಿ. ಈ ಸಬ್ಸ್ಕ್ರೈಬ್ ಯಂಗೆಸ್ಟ್ ಸೋಲ್ಜರ್ ಹೇಳ್ತಾ ಇದ್ದೀನಿ ನಾನು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಸಬ್ಸ್ಕ್ರೈಬ್ ಬಟನನ್ನು ಒತ್ಕೊಂಡ್ರೆ ಯಾವ ವೆಬ್ಸೈಟು ಹೋಗಿ ಸರ್ಚ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾರನ್ನೂ ಕೂಡ ಹೋಗಿ ಕೇಳುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ಗೆ 5 ಮಿನಿಟ್ಸ್ ನೀವು ವಿಸಿಟ್ ಕೊಟ್ಟರೆ ಪ್ರತಿಯೊಂದು ಅಪ್ಡೇಟನ್ನು ತಿಳ್ಕೊಳ್ಬೋದು ಗೈಸ್, ಓಕೆನಾ? Jai Hind. ಓಕೆ, ಅದೇ ಥರನಾಗಿ ನಿಮ್ಮದು ಯಾವ ಥರಪ್ಪ ಅಂದರೆ ಎಕ್ಸಾಮದ್ದು ಕ್ಲಿಯರ್ ಮಾಡಿದೆ, ಫಿಸಿಕಲ್ ಇನ್ಫಾರ್ಮೇಷನು ಕ್ಲಿಯರ್ ಮಾಡಿದೆ. ಸರ್ ಡಾಕ್ಯುಮೆಂಟ್ಸ್ಗಳು ಎಕ್ಸಾಮಿಗೆ ಹೋಗಬೇಕಾದ್ರೆ ಏನಾದರೂ ಡೊಮೆನ್ಷಲ್ ಸರ್ಟಿಫಿಕೇಟ್ ಬೇಕಾ? ಇದೊಂದು ಡೌಟ್ ಇತ್ತು. ಬೇಕಾಗಿರಲ್ಲ. ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಯಾವುದೇ ಥರಂಥ ಡೊಮೆನ್ಷಲ್ ಸರ್ಟಿಫಿಕೇಟ್ ಬೇಕಾಗಿರಲ್ಲ. ಸೊ ಅಡ್ವಾನ್ಸ್ ಆಗಿ ತೆಗೆಸಿಟ್ಕೊಳ್ಳೋದು ಬೆಟರ್. ನಿಮ್ಮ ಡೊಮೆನ್ಷಲ್ಲು, ರೆಸಿಡೆನ್ಷಿಯಲ್ಲು, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ಇವಾಗಲೇ ಅರ್ಜಿ ಕೊಟ್ಟರೆ ನಿಮ್ಗೆ ಕರೆಕ್ಟಾಗಿ ಬರ್ತಾವೆ. ಅಕಸ್ಮಾತ್ ಎಕ್ಸಾಮ್ ಕ್ಲಿಯರ್ ಆದಮೇಲೆ ಫಿಸಿಕಲ್ ಡೇಟ್ ಬಿಟ್ಟ ಮೇಲೆ ಸೊ ಏನೋ ಗೌರ್ಮೆಂಟ್ ಸೂಟಿ ಆಯಿತು, ನಾಡ ಕಚೇರಿಯಲ್ಲಿ ಏನೋ ತಹಶೀಲ್ದಾರ್ ಆಫೀಸ್ ಏನೋ ಪ್ರಾಬ್ಲಮ್ಗಳಿಂದ ಒಂದಿಷ್ಟು ಇಂಡಿಯನ್ ನೇವಿ ಅಪ್ಲಿಕೇಶನ್ ಹಾಕುವಾಗ ಅದೇ ಥರ ಆಯಿತು. ಯಾಕೆಂದರೆ ನಾಡ ಕಚೇರಿ ತಹಶೀಲ್ದಾರ್ ಆಫೀಸಿಂದ ಏನೋ ಸ್ಟ್ರೈಕ್ ಆಯಿತು, ಸೊ ಅವ್ರದ್ದು ಓಪನ್ನೇ ಮಾಡಲಿಲ್ಲ 5-4 ಡೇಸ್. ಏನು ಮಾಡಬೇಕು? ಡೊಮೆನ್ಷಲ್ ಸರ್ಟಿಫಿಕೇಟ್ ಇಂಡಿಯನ್ ನೇವಿಗೆ ಕಂಪಲ್ಸರಿ ಆಗಿತ್ತು, ಏನು ಕೂಡ ಮಾಡೋಕ್ಕಾಗಲಿಲ್ಲ. ಆದ ಕಾರಣಕ್ಕೋಸ್ಕರ ಈ ಸರಿ ಅರ್ಜಿ ಕೂಡ ಭಾಳ ಜನ ಹಾಕಲಿಲ್ಲ. ಅಡ್ವಾನ್ಸ್ ಆಗಿ ತೆಗೆಸಿಟ್ಕೊಡ್ರಿ. ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಅನ್ಮ್ಯಾರಿಡ್ ಇವನ್ನೆಲ್ಲವೂ ಕೂಡ ತೆಗೆಸಿಟ್ಕೊಡ್ರಿ. ಏನು ಕೂಡ ಜಾಸ್ತಿ ದುಡ್ಡು ಖರ್ಚಾಗುವಂಥ ಡಾಕ್ಯುಮೆಂಟ್ಗಳು ಅಲ್ಲ, ಇವನ್ನೆಲ್ಲನೂ ಕೂಡ ತೆಗೆಸಿಟ್ಕೊಡ್ರಿ. ನೆಕ್ಸ್ಟ್ ಸರ್ ಇದಕ್ಕೆ ಓದಬೇಕಾದ್ರೆ ಸೊ ಚೆನ್ನಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನೂ ಕೇವಲ ಅಂದರೆ ಇವತ್ತು ನಿಮಗೆ ತಾರೀಖು ಬಂದ್ಬಿಟ್ಟು 8, 30ನೇ ತಾರೀಕಿಗೆ ಎಕ್ಸಾಮ್ ಇದೆ. ಕೇವಲ 22 ದಿನಗಳು ಮಾತ್ರ ನಿಮಗೆ ಎಕ್ಸಾಮಿಗೆ ಟೈಮ್ ಇದೆ. ಚೆನ್ನಾಗಿ ಸ್ಟಡಿ ಮಾಡಿಕೊಡ್ರಿ. ಇಷ್ಟು ದಿನ ಏನು ಓದಿದ್ದೀರಲ್ಲ, ಸೊ ಇಷ್ಟು ದಿನ ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ.
ಓಕೆ, ಕನ್ನಡದಲ್ಲೇ ಎಕ್ಸಾಮ್ ಇರುತ್ತೆ. ನೀವು ಯಾವ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮನ್ನು ತೊಗೊಂಡಿದ್ರಲ್ಲ ಅದೇ ಲ್ಯಾಂಗ್ವೇಜ್ ಎಕ್ಸಾಮ್ ಬರೀಬೇಕಾಗುತ್ತೆ. ಸೊ ಯಾವ ಕ್ವಶನ್ ಅರ್ಥ ಆಗೋದಿಲ್ಲ ಆ ಕ್ವಶನನ್ನು ಚೇಂಜ್ ಮಾಡಿಬಿಟ್ಟು ಇಂಗ್ಲೀಷ್ನಲ್ಲಿ ಚೇಂಜ್ ಮಾಡ್ಕೊಂಡು ನೀವು ಎಕ್ಸಾಮನ್ನು ಬರಿಬೋದು. ಬಟ್ ಟೈಮ್ ಭಾಳ ವೇಸ್ಟ್ ಆಗುತ್ತೆ. ನೀವು ಯಾವ ಲ್ಯಾಂಗ್ವೇಜನ್ನು ತೊಗೊಂಡಿದ್ರಲ್ಲ ಅದೇ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮನ್ನು ಪ್ರಿಪ್ರೇಷನ್ ಮಾಡಿರಿ. ಸರ್, ನಾನು ಕನ್ನಡ ತೊಗೊಂಡಿದ್ದೀನಿ, ನಾನು ಇಂಗ್ಲೀಷ್ನಲ್ಲಿ ಸ್ಟಡಿ ಮಾಡ್ತಾಯಿದ್ದೀನಿ, ತೊಂದರೆ ತಾನೇ ನಿನಗೆ? ಸೊ ಇಂಗ್ಲೀಷ್ನಲ್ಲಿ ತೊಗೊಂಡಿದ್ದೀನಿ, ಕನ್ನಡದಲ್ಲಿ ಸ್ಟಡಿ ಮಾಡ್ತಾಯಿದ್ದೀನಿ, ನಿನಗೆ ತೊಂದರೆ, ನಿನಗೆ ಪ್ರಾಬ್ಲಮ್ಮು. ನಾನು ಹೇಳ್ತಾ ಇದ್ದೀನಿ, ಯಾರೂ ಕೂಡ ನಿನಗೆ ಈ ಥರ ಸೊಲ್ಯೂಷನನ್ನು ಕೊಡೋದಿಲ್ಲ. ಇವೆಲ್ಲ ಸೊಲ್ಯೂಷನ್ಗಳನ್ನು ನಾನು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀವಿ ಅಂತ ಬಂದರೆ ಭಾಳಷ್ಟು ಯೂಸನ್ನು ತೊಗೊಳ್ರಿ. ಯಾಕಂದರೆ ನಿಮ್ಗೆ ಜಸ್ಟ್ ಪ್ರೆಸೆಂಟ್ ಏಜ್ ಇರ್ತೀರಾ, ಸೊ ಏನೂ ಕೂಡ ನಿಮ್ಗೆ ಅನುಭವ ಇರೋದಿಲ್ಲ. ಯಾಕಂದರೆ ಜಸ್ಟ್ ನಿಮ್ದು 17.5 ಏಜ್ ಮುಗ್ದಿರುತ್ತೆ. ಸೊ ಜಸ್ಟ್ ಸೆಕೆಂಡ್ PUC ಆದರೂ ಮುಗಿಸಿರ್ತೀರಿ, ಸೆಕೆಂಡ್ PUC ಆದರೂ ಓದ್ತಾ ಇರ್ತೀರಿ. ಸೊ ನಿಮ್ಗೆ ಯಾವುದಕ್ಕೂ ಕೂಡ ಪೆಟ್ಟನ್ನು ತಿಂದಿರೋದಿಲ್ಲ. ನೀವು ಯಾವ ಜಾಬಿನಲ್ಲಿ ಕೂಡ ನೀವು ಒಳಗಡೆ ಹೋಗಿ ಫೇಲ್ಯೂರ್ ಆಗಿ ಫೇಲ್ಯೂರೇ ಕಂಡಿರೋದಿಲ್ಲ. ಎಜುಕೇಷನ್ ಟೈಮ್ನಲ್ಲಿ ಫಾದರ್ ಮದರ್ ದುಡ್ಡು ಕೊಡ್ತಾರೆ, ಸೊ ಖರ್ಚು ಮಾಡ್ತೀರಾ, ಎಂಜಾಯ್ಮೆಂಟ್ ಮಾಡ್ತೀರಾ, ಗೌರ್ಮೆಂಟ್ ಹಾಸ್ಟೆಲ್ಗಳಾಗಿರ್ತಾವೆ. ಸೊ 1 ರೂಪಾಯಿ ದುಡ್ಡಿನ ಬೆಲೆ ನಿಮಗೆ ಗೊತ್ತಾಗಬೇಕು ಅಂದ್ಕೊಂಡಿದ್ರೆ, ಸೊ ಒಂದು ಸಾರಿ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಯಾರಾದರೂ ನಿಮ್ಮ ಬ್ರದರ್ ಆಯಿತು ಫೇಲ್ಯೂರ್ ಆಗಿರ್ತಾರೆ. ಸೊ ಅವ್ರು ಯಾವ ಥರ ಫೇಲ್ಯೂರ್ ಆಗಿರ್ತಾರೆ ಅಂದರೆ ಫುಲ್ ಹಾರ್ಡ್ ವರ್ಕ್ ಮಾಡಿರ್ತಾರೆ, ಒಂದನೇ ಅಟೆಂಪ್ಟಲ್ಲಿ ಫೇಲ್ ಆಗುತ್ತೆ, ಸೊ ಎರಡನೇ ಅಟೆಂಪ್ಟ್ನಲ್ಲೂ ಕೂಡ ಫೇಲ್ ಆಗುತ್ತೆ, ಸೊ ಥರ್ಡ್ ಅಟೆಂಪ್ಟ್ನಲ್ಲಿ ಕೂಡ ಫೇಲ್ ಆಗಿ ಅವ್ರ ಏಜ್ನಲ್ಲಿ ಡಿಬಾರ್ ಆಗಿ ಹೊರಗಡೆ ಕುಂತಾಗ ಅವ್ರ ಹತ್ರ ಜಸ್ಟ್ 5 ಮಿನಿಟ್ಸ್ ಹೋಗಿ, ಬ್ರದರ್ ನೀನು ಇಂಡಿಯನ್ ಆರ್ಮಿಗೆ ತಯಾರಿಯನ್ನು ಮಾಡಿದ್ದಲ್ಲ, ಸೊ ನಿಂದು ಏನು ಪ್ರಾಬ್ಲಮ್ ಆಗಿ ನೀನು ಫೇಲ್ ಆದಿ, ಇಷ್ಟನ್ನು ಕೇಳಿದರೆ ಅವ್ನಿಗೆ ಹಾರ್ಟಿಗೆ ಫುಲ್ ಟಚ್ ಆಗುತ್ತೆ. ಟಚ್ ಆದಮೇಲೆ ಅವನು ನಿನ್ನ ಜೋಶ್ ಅಂತ ಹೇಳಲ್ಲ, ಆ ಹೇಳೋ ಮಾತನ್ನು ನೀನೇನಾದರೂ ಕರೆಕ್ಟಾಗಿ ಕೇಳ್ಕೊಂಡು ಅಂತಂದರೆ, ಸೊ ನೀ ಕಾಮಿಡಿಯಾಗಿ ತಿಳ್ಕೊಂಡಿಯಪ್ಪ ಅಂದರೆ, ಸೊ ಅವ ಯಾಕಂದ್ರೆ ಆದ ಅನುಭವವನ್ನು ಭಾಳಷ್ಟು ಕಡಿಮೆ ಹೇಳ್ಕೊತಾನೆ. ಯಾಕಂದರೆ ಯಾರ ಮುಂದೆ ಹೇಳ್ಕೊಂಡ್ರೂ ಕೂಡ ಏನೂ ಕೂಡ ಸೊಲ್ಯೂಷನ್ ಸಿಗೋದಿಲ್ಲ. ಇಲ್ಲಪ್ಪ ಈ ಥರ ಇರ್ತದೆ, ಸೊ ಈ ಥರ ಸ್ಟಡಿ ಮಾಡು, ನಾವು ಈ ಥರ ಪ್ರಾಬ್ಲಮ್ಗಳಿದ್ದು, ಸೊ ಈ ಥರ ಮಿಸ್ಟೇಕ್ಸ್ಗಳನ್ನು ಮಾಡಿದ್ವಿ, ನಮ್ಮಲ್ಲೇ ನಾವೇ ಮಿಸ್ಟೇಕ್ಸ್ಗಳನ್ನು ಮಾಡಿದ್ವಿ, ಕರೆಕ್ಟ್ ಏಜ್ ಇದ್ದಾಗ ನಾವು ಕೂಡ ಸ್ಟಡಿ ಮಾಡಿಲ್ಲ, ನಿಮ್ಮ ಥರನೇ ಅಡ್ಡಾಡಿದ್ವಿ, ಈ ಥರ ಎಲ್ಲ ನಿಮ್ಗೆ ಸೊಲ್ಯೂಷನ್ಗಳನ್ನ ಹೇಳ್ತಿರ್ತಾರೆ. ಯಾಕಂದ್ರೆ ಇನ್ನೊಬ್ಬರಿಗಿಂತ ಮೋಟಿವೇಟ್ ಆಗೋಕ್ಕಿಂತ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಮೋಟಿವೇಟ್ ಆಗಬೇಕಾಗತ್ತೆ. ಓಕೆ, ಇದೆಲ್ಲ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಯಾವ ಟ್ರೇಡಿಗೆ ಅಪ್ಲಿಕೇಶನ್ ಹಾಕಿದ್ರಲ್ಲ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ಸೊ ನಾವು ಕೊಡ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಸೊ ಯೂಸ್ಫುಲ್ ಆಗ್ತಾ ಇತ್ತಂದರೆ, ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬ ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್, Instagram ಮಾಡಿ ಪ್ರತಿಯೊಂದರಲ್ಲಿ ಕೂಡ ಈ ವಿಡಿಯೋನ ಶೇರನ್ನು ಮಾಡ್ಕೊಳ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನನ್ನು ಒತ್ಕೊಂಡ್ರೆ, ಸೊ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಟರೆ ನಾವು ಡೈಲಿ ಕೊಡ್ತಿರ್ತಕ್ಕಂಥ ಪ್ರತಿಯೊಂದು ಅಪ್ಡೇಟ್ ಇನ್ಫಾರ್ಮೇಷನು ನಿಮ್ಮ ಮುಂದೆ ಬರ್ತಾನೆ ಇರ್ತದೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.